ಪರಮ ಪೂಜ್ಯ ಶ್ರೀ ಆರ್ ಬಿ ಹುಣಶ್ಯಾಳ ಗುರುಗಳ ಸೇವಾ ನಿವೃತ್ತಿ ನಿಮಿತ್ತವಾಗಿ ಪರಮ ಪೂಜ್ಯ ಶ್ರೀ ಶ್ರೀ ಸದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಹುಣಶ್ಯಾಳ ತೋಟದಲ್ಲಿ ಒಂದು ಭವ್ಯ ಸಮಾರಂಭ ನಡೆಯುತ್ತಿದೆ. ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದಂತ ಎಲ್ಲ ನನ್ನ ಪೂಜ್ಯ ಗುರುಗಳಿಗೆ ಹಣಿಮಣಿದು, ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು, ಈ ಕಾರ್ಯಕ್ರಮದ ಸತ್ಕಾರ ಮೂರ್ತಿಗಳಾದಂಥ ನಮ್ಮೆಲ್ಲರೂ ಮಾರ್ಗದರ್ಶಕರು, ಕೇವಲ ಗುರುಗಳಾಗಿ ಉಳಿದಾರದೆ ಅವರು ಈಗ ನಡೆದಾಡುವ ದೇವರಾಗಿ ನಮ್ಮ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಆರ್ ಬಿ ಹುಣಶ್ಯಾಳ ಗುರುಗಳಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಂತ ಎಲ್ಲ ಹುಣಶ್ಯಾಳ ಗುರುಗಳ ಪರಮ ಭಕ್ತರಿಗೂ ನಮಸ್ಕರಿಸುತ್ತಾ, ಯಾಕಪ್ಪ ಅಂತಂದ್ರ ಅವರು ಸೊಪ್ಪಾಳ ಗ್ರಾಮದಲ್ಲಿ, ತೋರಣಗಟ್ಟಿ ಗ್ರಾಮದಲ್ಲಿ ಹುಟ್ಟಿದ್ರು ಕೂಡ ಸೊಪ್ಪಾಳ ಗ್ರಾಮದಲ್ಲಿ ಹುಟ್ಟಿದ ಹಾಗೆ ಜನಿಸಿ ಜೀವಿಸಿದ್ರು. ಯಾಕಪ್ಪ ಅಂದ್ರ ಪ್ರತಿಯೊಬ್ಬ ಒಂದು ಶಿಕ್ಷಣ ಕ್ರಾಂತಿಯನ್ನು ಸೊಪ್ಪಾಳ ಗ್ರಾಮಕ್ಕೆ ಮಾಡಿದ್ದಂದ್ರ ಆರ್ ಬಿ ಹುಣಶ್ಯಾಳ ಗುರುಗಳು ಗುರುಗಳಾಗಿ ಬಂದ ನಂತರ ಅಲ್ಲಿ ಬಹಳ ಶಿಕ್ಷಣದೊಳಗ ಸುಧಾರಣೆ ತಂದ್ರು. ಪ್ರತಿಯೊಬ್ಬರು ಅಂದ್ರೆ ಅವರ ಕಲಿತ, ಅವರ ಕೈಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇವತ್ತು ಯಾವುದೇ ಒಂದು ಪದವಿಯಲ್ಲಿ, ಇವತ್ತು ಡಾಕ್ಟರ್ ಕೋರ್ಸ್ ಇರ್ಬೋದು, ಇದು ಮಿಲಿಟರಿ ಸೇವೆಯಲ್ಲಿ ಇರ್ಬೋದು, I S, I P S, P S I, C P I, ಯಾವುದೇ ಒಂದು ವೃತ್ತಿಯಲ್ಲಿ ಉಳಿಸಿಕೊಳ್ಳಲಾರದಷ್ಟು ಶಿಕ್ಷಣವನ್ನು ನಮ್ಮೂರ ಗ್ರಾಮಕ್ಕೆ ದಾರಿ ಎರೆದಂತ ಗುರುಗಳು ಯಾರಿದ್ರ ಅವರು ಆರ್ ಬಿ ಹುಣಶ್ಯಾಳ ಗುರುಗಳಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ಅದಕ್ಕಾಗಿ ಅಂತ ಒಂದ ಗುರುಗಳು ಇವತ್ತು ನಮ್ಮನ್ನ ನಮ್ಮ ಶಾಲೆಯಿಂದ ನಿವೃತ್ತಿ ಹೊಂದಿದ್ದಾರೆ ಅನ್ನೋದು ಒಂದು ದುಃಖಕರ ವಿಷಯ. ಆದ್ರೆ ನಿವೃತ್ತ ಜೀವನವು ಅವರು ಯಾವತ್ತೂ ನಿವೃತ್ತಿ ಹೊಂದಿರುವುದಿಲ್ಲ ಮತ್ತು ನಿವೃತ್ತಿ ಹೊಂದುವುದಿಲ್ಲ. ಯಾಕಂದ್ರೆ ಅವ್ರ ವಯಸ್ಸು ಬಹಳ ಮುಗ್ಧ ಮನಸ್ಸಿನಿಂದ ಕೂಡೈತೆ. ಅವರಿಗೆ ಅರವತ್ತು ವಯಸ್ಸಾದ್ರೂ ಕೂಡ ಇನ್ನು ಇಪ್ಪತ್ತಾರು ಯುವಕರಂತೆ ಕೆಲಸ ಮಾಡ್ತಾರೆ. ಅದೊಂದು ಅವರ ಆರೋಗ್ಯದ ಯಶಸ್ಸು ಗುಟ್ಟ. ಅದಕ್ಕಾಗಿ ಅವರು ಯಾವತ್ತು ನಮ್ಮ ಜೊತೆ ಇರ್ತಾರ. ಯಾವತ್ತು ಇಲ್ಲೇ ಯರಗಟ್ಟಿಯಲ್ಲಿ ಆಶ್ರಮ ಇದನ್ನ ನಿರ್ಮಾಣ ಮಾಡ್ಯಾರ, ಇಲ್ಲಿ ತೋಟದಾಗ ಇರ್ತಾರ. ಪ್ರತಿಯೊಂದು ಕ್ಷಣದಲ್ಲಿ ನಮಗ ಒಳ್ಳೆಯ ವಿಚಾರಗಳನ್ನ ಅವ್ರು ಹೇಳ್ಕೊತಿರ್ತಾರೆ. ಕೇವಲ ಶಿಕ್ಷಣಕ್ಕಷ್ಟ ಮಹತ್ವ ಕೊಡ್ಲಿಲ್ಲ ಅವರು, ಸಮಾಜ ಸುಧಾರಣೆಗಾಗಿ ಒತ್ತು ಕೊಟ್ರು. ಇವತ್ತು ಸೊಪ್ಪಾಳ ಗ್ರಾಮ ಯಾವುದೇ ಒಂದು ಪರಿಸ್ಥಿತಿ ಒಳಗ ಸುಧಾರಣೆ ಆಗ್ಬೇಕಂದ್ರ ಅದಕ್ಕೆ ಆರ್ ಬಿ ಹುಣಶ್ಯಾಳ ಗುರುಗಳು ಕಾರಣದಾರ. ಅದಕ್ಕ ಅವರ ಸೇವೆಯನ್ನು ಎಷ್ಟೇ ನಾವು ಸ್ಮರಿಸಿದ್ರು ಕಡಿಮೆ. ನಮ್ಮೂರ ಗ್ರಾಮಕ್ಕೆ ಅಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿಗೆ, ಒಂದೇ ಎರಡು ತಾಲೂಕಿಗೆಲ್ಲ ಅವರ ಐದಾರು ಜಿಲ್ಲಕ್ಕೂ ಅವರ ಏಳಿಗೆಯನ್ನ, ಯಾಕಪ್ಪ ಅಂತಂದ್ರ ನಾವು ಎರಡ್ ಸಾವಿರದ ಹದಿನಾರರಿಂದ ನನಗೆ ವೈಯಕ್ತಿಕ ಪರಿಚಯ ಅವರು. ಎರಡ್ ಸಾವಿರದ ಹದಿನಾರಕ್ಕಿಂತ ಮುಂಚಿತವಾಗಿ ನಾ ಬೇರೆ ಕಡೆ ಇದ್ನಿ. ಪರ್ ಎರಡ್ ಸಾವಿರದ ಹದಿನಾರ ಪರಿಚಯ ಆದ ನಂತರ ಹದಿನಾರು ಇಪ್ಪತ್ತು ಹಂಗನ ಇವ್ರೇನ್ ಬಿಡು ಸರ್ ಅಂತೀನಿ. ಆದ್ರ ತದನಂತರ ಯಾವಾಗ ಯಾವಾಗ ನವರಾತ್ರಿ ಚಾಲು ಆಕಿತ್ತು, ಯಾವಾಗ ಯಾವಾಗ ನವರಾತ್ರಿ ದೂರಿಂದ ಭಕ್ತರು ಬಂದು ಇವ್ರನ್ನ ಕೇಳ್ಕೋತ ಬರ್ತಾರೆ. ಯಾಕಂದ್ರೆ ಇವ್ರಕ್ಕಿಂತ ಮುಂದೆ ನಮ್ಮ ಮನೆ ಐತಿ, ಅನೇಕ ಜನ ದೊಡ್ಡ ದೊಡ್ಡ ಗಾಡಿ ತಗೊಂಡ್ ಬಂದ ಹುಣಸಾಳ ಗುರುಗಳು ಎಲ್ಲಿ ಸಿಗ್ತಾರೋ. ಅವಾಗ ನಮಗೆ ಆಶ್ಚರ್ಯ ಆಯ್ತು. ಅವಾಗ ಇವ್ರ ಮಹತ್ವಕ್ಕ ನಾವು ಅವಾಗ ಇವ್ರನ್ನ ಒಳಗ್ ನೋಡುದು ನಾವು ಅಂದ್ರೆ ಒಳ ಮನಸ್ಸಿನಿಂದ ಇಳಿದು ನೋಡಿದಾಗ ಇವರೊಬ್ಬರು ವ್ಯಕ್ತಿ ಅಲ್ಲ, ಒಂದು ಶಕ್ತಿ ಅನ್ನೋದು ಗೊತ್ತಾಯ್ತ. ಅಂತ ಶಕ್ತಿ ಜೊತೆ ನಮ್ಮ ಒಡನಾಟ ಇರುವುದು ನಮ್ಮ ಹೆಮ್ಮೆಯ ವಿಷಯ. ಮುಂದಿನ ದಿನಮಾನಗಳಲ್ಲಿ ನಮಗೆಲ್ಲರಿಗೂ ಅವರ ಆಶೀರ್ವಾದ ಇರಲಿ, ಅವರ ಸೇವಾ ನಿವೃತ್ತಿ ಜೀವನವು ಇನ್ನಷ್ಟು ಆರೋಗ್ಯಕರವಾಗಿ ಮುಂದುವರಿಲಿ ಮತ್ತು ಅವರಿಗೆ ಆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನಷ್ಟು ಅವರು ಎತ್ತರಕ್ಕೆತ್ತರ ಬೆಳೆಯಲಿ ಎಂದು ನಮ್ಮ ಸಪ್ಪಾಳ ಗ್ರಾಮದ ಸಮಸ್ತ ಶಿಷ್ಯರಿಂದ ಆಶೀರ್ವ ಆಶಿಸುತ್ತಾ ನನ್ನ ಇಲ್ಲನ್ನು ಕರೆಸಿ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾ ಎಲ್ಲ ಭಕ್ತರೊಂದಕ್ಕೆ ಚಿರಋಣಿಯಾಗಿರುತ್ತೇನೆ ಮತ್ತು ನನ್ನ ಎರಡು ಮಾತು ವಿರಾಮ ಹೋಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.